ಫೈನಲಿ ಸುದರ್ಶನ್ ಸಿಲ್ಕ್ಸ್ ಬಂದಿದ್ದೀವಿ. ಯಾವ ಹುಡುಗಿರು ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೈಸ್ ಇವತ್ತು. ಏನಾದರೂ ತಿನ್ನಬೇಕು ಗೈಸ್, ಹೊಟ್ಟೆ ಹಸ್ವಾಗ್ತಾ ಇದೆ. Good one twenty K G ನಾವು ತಗೋಣ ಅಂದ್ಬಿಟ್ಟು ತಗೊಳ್ತಾ ಇದ್ವಿ. ಸೊ ನಮ್ಮ ಮಮ್ಮಿ ಏನು ಹೇಳ್ತಾ ಇದ್ರು ಅಂತಾರೆ, ಅಲ್ಲಿ ಸೆಲೆಕ್ಷನ್ ಇಲ್ಲಂತೆ ಗೈಸ್. ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಫುಲ್ ಎಲ್ಲ ಜನ ತೆಕ್ಕೊಂಡ್ ಹಾತ್ಕೊಬಿಟ್ಟಿದ್ದಾರೆ ಅಂತೆ. ಅದು ತುಂಬ ಚೆನ್ನಾಗಿರೋದು ಸಿಕ್ಕಿದೆ. ನನಗಂತೂ ಫುಲ್ ಖುಷಿ ಖುಷಿ ಆಯಿತು ಚೆನ್ನಾಗಿರೋದು ಸಿಕ್ಕಿರೋದಕ್ಕೆ. Hello guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ಒಂದು ಸ್ವಲ್ಪ ಓಕೆ ಓಕೆ ಆಗಿದ್ದೀವಿ, ಅದಕ್ಕೋಸ್ಕರ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ಆ್ಯಂಡ್ ನಿನ್ನೆ ನಮ್ಮ ಮಮ್ಮಿ ಚಿಕ್ಕಪೇಟೆಗೆ ಹೋಗಿ ಸ್ಯಾರಿನ ತಂದಿದ್ರು, ಗೃಹ ಪ್ರವೇಶಕ್ಕಂತ ಹೇಳಿ ಸ್ಯಾರಿ ತಂದಿದ್ರು. ಬಟ್ ಅದು ನಮ್ಮ ಮೂವರಿಗೂ ಇಷ್ಟ ಆಗಿಲ್ಲ. ಟೆನ್ ತೌಸಂಡ್ ಕೊಟ್ಟಿದ್ದಾರೆ, ಬಟ್ ಸ್ಟಿಲ್ ಚೆನ್ನಾಗಿಲ್ಲ ಅನ್ನಿಸ್ತು. ಅದಕ್ಕೋಸ್ಕರ ಬನ್ನಿ ತೋರಿಸ್ತೀನಿ ನಿಮಗೂ. ಇವತ್ತು ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಣ ಅಂದ್ಕೊಂಡಿದ್ವಿ. ಇದೇ ಸ್ಯಾರಿ ಡೀಟೇಲಾಗಿ ತೋರಿಸ್ತೀನಿ ಬನ್ನಿ. ಯಾಕೆ ಇಷ್ಟ ಆಗಲಿಲ್ಲ ಅಂತಂದರೆ ಆ ಕಲರೇ ಚೆನ್ನಾಗಿಲ್ಲ, ಆ ಕಲರ್ ಕಾಂಬಿನೇಷನು ಒಂದು ಸ್ವಲ್ಪನೂ ನನಗೆ ಇಷ್ಟ ಆಗಲಿಲ್ಲ. ಫಸ್ಟ್ ನಂಗೆ ಇಷ್ಟ ಆಗಲಿಲ್ಲ, ಆಮೇಲೆ ರಶ್ಮಿಗೂ ಇಷ್ಟ ಆಗಲಿಲ್ಲ, ಆಮೇಲೆ ಗಾನವಿ ಬೆಳಗ್ಗೆ ಬಂದು ನೋಡಿದ್ಲು, ಅವಳಿಗೂ ಇಷ್ಟ ಆಗಲಿಲ್ಲ. ಟೋಟಲಿ ಮೂವರೆಗೂ ಕೂಡ ಇಷ್ಟ ಆಗಲಿಲ್ಲ. ಸರಿ ಅಂತೇಳಿ ಇವತ್ತು ನಾನು ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ಜೊತೆ ನಮ್ಮ ಅತ್ತೆ ಬರಬೇಕಾಗಿತ್ತು, ನಮ್ಮ ಅತ್ತೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಋತಿಕ್ ಬರ್ತಾಯಿದ್ದಾನೆ ನಮ್ಮ ಜೊತೆ ನನ್ನ ಜೊತೆ. Let's see. ಇದು ಸ್ಯಾರಿ ಬಂದ್ಬಿಟ್ಟು ಮೈಸೂರು ಸಿಲ್ಕ್, ಓಕೆನಾ? ಸುದರ್ಶನಲ್ಲಿ ತಂದಿರೋದು. ಇದೇನೋ ಮೈಸೂರು ಸಿಲ್ಕ್ ಥರನೇ ಇಲ್ಲ ಗೈಸ್, ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನೋಡಿ ಈ ಥರ ಇದೆ ಇದು. ಈ ಲೈನ್ಸ್ ಏನಿದೆ ಅದು ನಂಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಆ್ಯಂಡ್ ಅದ್ರ ಜೊತೆಗೆ ಬ್ಲೌಸ್ ತೋರಿಸ್ತೀನಿ ರೀ. ಬ್ಲೌಸ್ ಬಂದು nine thousand seven eighty rupees. Blouse ಎಲ್ಲಿ ತೋರಿಸೋದು ನನಗೆ ಗೊತ್ತಿಲ್ಲವೇ. ಹ್ಞೂ ಇಲ್ಲಿದೆ ಬ್ಲೌಸು. ಹಾಂ, ಇದು ಬ್ಲೌಸು. ಇದ್ರ ಮೇಲೆ ವರ್ಕ್ ಮಾಡಿಸಿದ್ರೆ ಹೆಂಗಿರುತ್ತೆ ಹೇಳಿ? ಇದ್ರ ಮೇಲೆ ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಎಕ್ಸ್ಚೇಂಜ್ ಮಾಡ್ಕೊಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಕೊಡೋ ಕಾಸು ಕೊಟ್ಟು ಯಾಕೆ ಆ ಥರ ದುಡ್ಕೋಬೇಕು ಅಂಥೇಳಿ ಎಕ್ಸ್ಚೇಂಜ್ ಮಾಡಿಕೊಂಡು ಬರ್ತೀವಿ.
ಸೋಪ್ಸು ಚೆನ್ನಾಗಿರೋದು ಸಿಗುತ್ತೆ ಅಂತ ಹೇಳಿ. ಈ ಕಲರೇ ನನಗೆ ಇಷ್ಟ ಇಲ್ಲ ಗೈಸ್. ಈ ಕಲರ್ ಅಂದರೆ ನಂಗೆ ಆಗಲ್ಲ, ಅದೇನೋ ಚೆನ್ನಾಗಿ ಕಾಣಿಸಲ್ಲ. ಇದು ಒಂಥರ ಯೂನಿಫಾರ್ಮ್ ಟೀಚರ್ಸ್ಗೆಲ್ಲ ಕೊಡ್ತಾರಲ್ವಾ, ಆ ಯೂನಿಫಾರ್ಮ್ ಥರ ಇರುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ದೀನಿ. Let's see. ನನಗಂತೂ ತ್ರೀ ಡೇಸಿಂದ ಫುಲ್ ಜ್ವರ, ಫುಲ್ ತಲೆನೋವು, ಫುಲ್ ಕೋಲ್ಡು ಎಲ್ಲ ಆಗೋಗಿತ್ತು. ಅದಕ್ಕೋಸ್ಕರ ನಾನು ವ್ಲಾಗು ಮಾಡಿಲ್ಲ, ಏನೂ ಮಾಡಿಲ್ಲ. ಅವತ್ತು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ನಂಗೆ ಹೊಟ್ಟೆಲಿ ಒಂಥರ ಆಗ್ತಾಯಿದೆ ಅಂತ ಹೇಳಿ, ಅದೇ ಲಾಸ್ಟ್ ವ್ಲಾಗ್ ನಾನು ಮಾಡಿದ್ದು. ಆಮೇಲೆ ವ್ಲಾಗೇ ಮಾಡೋಕ್ಕಾಗಲಿಲ್ಲ, ಫುಲ್ ಟಯರ್ಡಾಗಿ ಹೋದೆ. ಸೊ ಇವತ್ತು ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. Let's go guys. ಇವಾಗ ಸ್ವಲ್ಪ ಫೇಸ್ಗೆ ಪ್ರೆಪ್ ಮಾಡಿಕೊಂಡು ಲಿಪ್ಸ್ಟಿಕ್ ಏನಾದರೂ ಹಾಕ್ಕೊಂಡು ಹೋಗಬೇಕು. ನಿಮ್ಗೆ ಇಷ್ಟ ಆಗ ನಮ್ಮ ಮಮ್ಮಿಗೆ ಫುಲ್ ಇಷ್ಟ ಆಗೋಯ್ತು ಗೈಸ್ ಸೀರೆ. ಇಷ್ಟ ಆಗಿರೋದಕ್ಕೆ ತಾನೇ ತಂದಿರೋದು, ಅದಕ್ಕೋಸ್ಕರ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬರ್ತೀವಿ. ಸೊ ನಮ್ಮ ಮಮ್ಮಿ ಏನು ಹೇಳ್ತಾ ಇದ್ರು ಅಂತಾರೆ, ಅಲ್ಲಿ ಸೆಲೆಕ್ಷನ್ ಇಲ್ಲಂತೆ ಗೈಸ್.
ಏನೋ ಒಂದ್ ತಗೊಂಡ ಬಂದ.
ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಫುಲ್ ಎಲ್ಲ ಜನ ತೆಕ್ಕೊಂ ಹಾತ್ಕೊಬಿಟ್ಟಿದ್ದಾರೆ ಅಂತೆ, ಅದಕ್ಕೋಸ್ಕರ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಹೇಳಿದ್ರು. ಇವತ್ತು ಅಟ್ಲೀಸ್ಟ್ ಹಾಕಿರ್ಬೋದೇನೋ ಅಂದ್ಬಿಟ್ಟು ಹೋಗಿ ನೋಡ್ಕೊಬರೋಣ. ನಿನ್ನೆ ಮಂಗಳವಾರ, ಇವತ್ತು ಬುಧವಾರ, ಹಾಕಿರ್ತಾರೇನೋ ಅಂದ್ಬಿಟ್ಟು.
ಅಲ್ಲಿ ಸೆಲೆಕ್ಷನ್ನೇ ಕಡಿಮೆನೇನೆ. ಸೀರೆ ಒಂದೊಂದ್ಸತಿ ಕಲೆಕ್ಷನ್ ಎಷ್ಟೊಂದು ಇಕ್ಕಿರ್ತಾರಂದ್ರೆ ನಮ್ಗ್ ಬೇಡ ಅಂತ ಇಕ್ಕಿರ್ತಾರೆ.
ಹಾಂ,
ಇವಾಗ ನಮ್ಗ್ ಬೇಕು ಅಂತ ಹೋದ್ರೆ ಅಲ್ಲಿ ಸೀರೆಗಳೇ ಇಲ್ಲ.
ನಾನು ಹೋಗಿ ಒಂದ್ಸರಿ ಚೆಕ್ ಮಾಡ್ಕೊಂಬರ್ತೀನಿ ಗೈಸ್, ಚೆನ್ನಾಗಿರೋದು ಸಿಗಲಿ. ಫೈನಲಿ ನಾನು ಕೂಡ ರೆಡಿ ಆದೆ. ನನ್ನ ಜೊತೆ ಇವಾಗ ನಮ್ಮ ಮಮ್ಮಿ ರೆಡಿ ಆದರು. ಋತಿಕ್ ಕಾಲೇಜ್ ಹತ್ರ ಹೋಗಿ ಬರ್ತೀನಿ ಒಂದು ಹದಿನೈದು ನಿಮಿಷ ಅಂತ ಹೇಳ್ದ. ಒನ್ ಅವರ್ ಆಯಿತು, ಇನ್ನೂ ಬಂದಿಲ್ಲ. ಸರಿ ಅಂದ್ಬಿಟ್ಟು ನಾವೇ ಹೋಗೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಸೊ ಮಮ್ಮಿನೇ ರೆಡಿ ಆದರು. ಇನ್ನು ಟೈಮ್ ಆಗೋಗುತ್ತೆ, ಅಷ್ಟೊತ್ತಲ್ಲಿ ನಾನು ಬರೋಕ್ಕಾಗಲ್ಲ. ಬರೋದು ಒಂದು ಏಯ್ಟ್ ಓ ಕ್ಲಾಕ್ ಆಗೋಗುತ್ತೆ. ಎಲ್ಲ ತೊಗೊಂಡು ಬರಬೇಕಲ್ವ, ಏನೇನು ಏನೇನು ಬೇಕೋ ಎಲ್ಲ ಅಂತೇಳಿ. ಸರಿ ನಾವೇ ಹೋಗಿ ತೊಗೊಂಬರೋಣ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಆಮೇಲೆ ಅವನೆಲ್ಲಾದರೂ ಅಲ್ಲಿ ತಪ್ಸ್ಕೊಬಿಡ್ತಾನೆ ಅಂತ ಮಮ್ಮಿ ಹೇಳ್ತಾಯಿದ್ರು. ಆಮೇಲೆ ಅವ್ನು ಬರೋದು ಹೆಂಗೆ ಅಂತೆಲ್ಲ ಹೇಳಿದ್ರು. ಸೊ ನನಗೂ ಯಾಕೋ ಭಯ ಆಯಿತು ಅವ್ನ ಕರ್ಕೊಂಡು ಹೋಗೋಕ್ಕೆ. ನಾನೇನೋ ಬಂದ್ಬಿಡ್ತೀನಿ, ನಂಗೆ ಗೊತ್ತು, ಸ್ವಲ್ಪ ಚಿಕ್ಕಪೇಟೆ ಎಲ್ಲ ಇವಾಗ ಗೊತ್ತಾಗಿದೆ ಹೆಂಗೆ ಬರಬೇಕು ಏನು ಅಂತ ಹೇಳಿ. ಅವ್ನಿಗೆ ಅಷ್ಟೊಂದು ಗೊತ್ತಿಲ್ಲ, ಅದಕ್ಕೋಸ್ಕರ. ಸೊ ನಾನು ಒಂದು ಅಪ್ಪರ್ ಹಾಕ್ಕೊಂಡು ತಲೆ ಸ್ನಾನ ಮಾಡಿಕೊಂಡೆ ಇವತ್ತು. ಫುಲ್ ನಾಲ್ಕು ದಿನ ಆಯಿತು ತಲೆ ಸ್ನಾನ ಮಾಡಿ, ಫುಲ್ ಜ್ವರ ಬಂದಿತ್ತು ಅಂದ್ಬಿಟ್ಟು ತಲೆ ಸ್ನಾನನೂ ಮಾಡಿಲ್ಲ, ಏನೂ ಇಲ್ಲ. ಸೊ ತಲೆ ಸ್ನಾನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಹೋಗೋಣ ಅಂದ್ಕೊಂಡಿದ್ವಿ. ನಮ್ಮ ಮಮ್ಮಿ ಏನೋ ಕಿಚನಲ್ಲಿ ಮಾಡ್ತಾಯಿದ್ದಾರೆ. ಇವಾಗ ಟೈಮ್ ಬಂದು ಎರಡು ಗಂಟೆ, ನಾವು ಹೋಗೋಷ್ಟೊತ್ತಲ್ಲಿ ಒಂದು ಮೂರು ಗಂಟೆ ಆಗ್ಬೋದು.
ಮೂರು ಗಂಟೆಗೆ ಹೋಗಿ ಒನ್ ಅವರ್ ಶಾಪಿಂಗ, ಒಂದು ಫೋರ್ ಓ ಕ್ಲಾಕ್ ಆಗುತ್ತೆ ಶಾಪಿಂಗು. ಆಮೇಲೆ ಫೋರಿಂದ ಅಲ್ಲಿ ಬಿಟ್ರು ಬರೋದಕ್ಕೆ ಮೆಟ್ರೋ ಹತ್ರ ಒಂದು ಫಿಫ್ಟೀನ್ ಮಿನಿಟ್ಸು ಟೈಮ್ ಆಗೇ ಹೋಗುತ್ತೆ ಗೈಸ್ ಬರೋಷ್ಟರಲ್ಲಿ. ಸೊ ಬಸ್ಸಲ್ಲಿ ಬರೋದಾ ಮೆಟ್ರೋಲ್ಲಿ ಬರೋದಾ ಬರೋವಾಗ ನೋಡಬೇಕು. Let's see.
ನಾವು ಹೋಗುವಾಗ ಮನೆ ಹತ್ರನೇ ಬಸ್ ಸಿಕ್ತು. ಸೊ ಅಲ್ಲಿಂದ ಬೆನ್ಗೆನಹಳ್ಳಿಗೆ ಇಳ್ಕೊಂಡ್ವಿ. ಕೆ ಆರ್ ಮಾರ್ಕೆಟ್ ಬಸ್ಸೇ ಸಿಕ್ಕಿತ್ತು, ಬಟ್ ಲೇಟ್ ಆಗುತ್ತೆ ಬಸ್ಸಲ್ಲಿ ಹೋದ್ರೆ ಅಂದ್ಬಿಟ್ಟು ಅಲ್ಲಿ ಇಳ್ಕೊಂಡು ಬೆನ್ಗೆನಹಳ್ಳಿಲಿ ಆಮೇಲೆ ಮೆಟ್ರೋಗೆ ಹೋದ್ವಿ. ನನ್ನ ವಾಯ್ಸ್ ಸ್ವಲ್ಪ ಅಲ್ಲಿ ಇಲ್ಲಿ ಆಗಿದ್ದರೆ ನನಗೆ ಸ್ವಲ್ಪ ಥ್ರೋಟೆಲ್ಲ ಇನ್ಫೆಕ್ಷನ್ ಆಗಿದೆ, ಅದಕ್ಕೋಸ್ಕರ ವಾಯ್ಸ್ ಅಷ್ಟು ಚೆನ್ನಾಗಿ ಬರ್ತಾಯಿಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿಂದ ಪ್ರಾಪರಾಗಿ ಕೊಡೋಕೆ ಟ್ರೈ ಮಾಡ್ತೀನಿ.
Guys, ಇವಾಗ ಮೆಟ್ರೋಗೆ ಬಂದ್ವಿ. ಇಲ್ಲಿಂದ ಚಿಕ್ಕಪೇಟೆ, ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಶಾಪ್ ಮಾಡ್ಕೊಂಡು ಹೋಗೋದು. ಫೈನಲಿ ಚಿಕ್ಕಪೇಟೆಗೆ ಬಂದ್ವಿ. ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು ಒಂದ್ ಸ್ವಲ್ಪ ದೂರ. ಇವಾಗ ಹೋಗಿ ಸೀರೆ ಯಾವ ತರ ಸಿಗುತ್ತೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲ ಇದೆ. Let see. ಯಾರನ್ನೋ ಫೋನ್ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಂತ ಭಯ ಗೈಸ್, ಈ ತರ ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ರೆ. ಏನೋ ಮಮ್ಮಿನೇ ಬರ್ತಿದ್ದೆ ನಾನು. ಫೈನಲಿ ಸುದರ್ಶನ್ ಸಿಲ್ಕ್ಸ್ ಬಂದಿದ್ದೀವಿ. ಯಾವ ಹುಡುಗಿರು ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಗೈಸ್ ಇವತ್ತು. ಬಟ್ ಅವ್ರು ಯಾರೋ ಒಬ್ರು ಮಾತಾಡ್ಸಿಲ್ಲ, ನಿಮಗೆ ಗೊತ್ತಾಯ್ತು. ಬನ್ನಿ ನೋಡೋಣ ಯಾವ ಥರ ಸಿಗುತ್ತೆ ಏನು ಅಂತೇಳಿ. ಲೈಟ್ ಸಿ. ನಮ್ಮ ಮಮ್ಮಿ ಬೇಗ ಸೆಲೆಕ್ಷನ್ ಮಾಡಲ್ಲ ಗೈಸ್.
ಇಲ್ಲಿ ನಂಗೆ ಏನು ಒಂದು ಬೇಜಾರಾಗಿದೆ ಅಂತಂದರೆ, ತೊಗೊಳ್ಳೋವಾಗ ಎಷ್ಟು ಚೆನ್ನಾಗಿ ತೋರಿಸ್ತಾರಲ್ವ, ಎಕ್ಸ್ಚೇಂಜಿಗಂತ ಹೋದಾಗ ಸ್ವಲ್ಪ ಲೇಟ್ ಮಾಡ್ತಾರೆ, ಅದೊಂದು ಇರಿಟೇಷನ್ ಆಗುತ್ತೆ. ಅದೇ ಥರ ರೆಸ್ಪೆಕ್ಟ್ಫುಲ್ಲಾಗಿ ಮಾಡಬೇಕಾಗುತ್ತೆ ಬೇಗ ಬೇಗ.
ತಗೊಳ್ಳೋ ಗಂಟ ಒಂದು ರೆಸ್ಪೆಕ್ಟ್ ಗೈಸ್, ತಗೊಂಡಿದ್ದಾದ್ಮೇಲೆ ವೆಯ್ಟ್ ಮಾಡಬೇಕು. ಸೊ ಗೈಸ್, ಒಂದು ಒನ್ ಅವರಲ್ಲಿ ಶಾಪಿಂಗ್ನ ಮುಗಿಸ್ಬಿಟ್ವಿ. ಇವಾಗ ಬಿಲ್ಲಿಂಗ್ ಹಾಕ್ಸಕ್ಕಂತ ಹೋಗ್ತಾ ಇದ್ದೀವಿ. ಎರಡು ಸೀರೆನ ಪರ್ಚೇಸ್ ಮಾಡಿದ್ವಿ, ಎರಡು ಒಂದಕ್ಕಂತ ಬಂದಿದ್ದು ಎರಡಾಯ್ತು.
ಸೊ ಎಲ್ಲ ಶಾಪ್ ಮಾಡಿದ್ದಾಯ್ತು guys, we are going home. ಎಷ್ಟು ಬೇಗ ಶಾಪ್ ಮಾಡಾಕಿದ್ವಿ ನೋಡಿ ನಾನು ನಮ್ಮ ಮಮ್ಮಿ. ಏನಾದರೂ ತಿನ್ಬೇಕು ಗೈಸ್, ಹೊಟ್ಟೆ ಹಸ್ವಾಗ್ತಾ ಇದೆ. ಮತ್ತೆ ಅದಕ್ಕೂ ಹೇಳ್ಬೇಡಿ, ಯಾವಾಗ ನೋಡಿದ್ರೆ ಹೊಟ್ಟೆ ಹಸು ಹೊಟ್ಟೆ ಹಸು ಅಂತ. ಏನು ಮಾಡೋದು, ಹೊಟ್ಟೆ ಹಸು ಆದಾಗ ಹೊಟ್ಟೆ ಹಸು ಅಲ್ವಾ? ಅದು ಹ್ಯೂಮನ್ ನೇಚರ್, ಹ್ಯೂಮನ್ ಬೀಯಿಂಗ್ಸ್ ಮಾತ್ರ ಅರ್ಥ ಆಗೋದು. ಸೊ ಶಾಪಿಂಗ್ ಡನ್. ಸೊ ನಮ್ಮ ಅಕ್ಕಗೆ ಹೇಳ್ದೆ ಹೋಗಿ ಚೇಂಜ್ ಮಾಡಿಸ್ಕೊಬರೆ ಅಂತ. ಅವಳು ಹೋಗಲ್ಲ ಹೋಗಲ್ಲ ಅಂತ ಅಂದ್ಬಿಟ್ಲು. ಸರಿ ಅಂದ್ಬಿಟ್ಟು ನಾನೇ ಬಂದೆ. ಫುಲ್ ಜನ ಗೈಸ್ ಇವತ್ತು ಚಿಕ್ಕಪೇಟೆಯಲ್ಲಿ. One twenty K G ನಾವು ತಗೋಣ ಅಂದ್ಬಿಟ್ಟು ತಗೊಂಡಿದ್ವಿ. ಮೆಟ್ರೋಗೆ ಬಂದು ರೀಚ್ ಆಗಿದ್ದೀವಿ ಗೈಸ್. ಪ್ಲ್ಯಾಟ್ಫಾರ್ಮ್ ನಂಬರ್ ಟೂ ಅಲ್ಲಿದೆ, ಬರಬೇಕು. ಫುಲ್ ಟಯರ್ಡ್ ಟಯರ್ಡ್ ಅಂದರೆ ನೆಕ್ಸ್ಟ್ ಲೆವೆಲ್ ಟಯರ್ಡ್. ಜ್ವರ ಇಟ್ಕೊಂಡು ನಮ್ಮ ಮಮ್ಮಿಗೋಸ್ಕರ ಶಾಪಿಂಗ್ ಬಂದಿದ್ವಿ ನೋಡು.
ಒಂದು ತರ್ಟಿ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ಶಾಪಿಂಗ್ನ ಮುಗಿಸ್ಕೊಂಡ್ವಿ. ಎಷ್ಟು ಬೇಗ ಶಾಪ್ ಮಾಡಿದ್ವಿ ಅಂತಂದರೆ ಅಷ್ಟು ಬೇಗ ಶಾಪ್ ಮಾಡಿಕೊಂಡು ಅಲ್ಲಿಂದ ಮೆಟ್ರೋ ಹತ್ವಿ. ಆವಾಗಲೇ ಬಂದ್ರಲ್ವ, ಅದೇ ಥರ ಬೆನ್ಗೆನಹಳ್ಳಿಯಲ್ಲಿ ಇಳ್ಕೊಂಡು ಆಮೇಲೆ ಆಟೋ ಬುಕ್ ಮಾಡ್ಕೊಂಡು ಮನೆಗೆ ಬಂದ್ವಿ.
ಶಾಪಿಂಗ್ ಎಲ್ಲ ಮುಗೀತು. ಇವಾಗ ಮೆಟ್ರೋದಲ್ಲಿ ಬಂದು ಇಲ್ಲಿಂದ ಬಸ್ ಅಯ್ಯೋ ಆಟೋದಲ್ಲಿ ಹೋಗ್ತಿದ್ವಿ.
ಸರ್ಪ್ರೈಸ್. ಏನ್ ಹೇಳಿ ಇದು ಗೆಸ್ ಮಾಡ್ರಿ.
ನಂಗೆ ಗೊತ್ತು, ಸಾಯಿಬಾಬಾ.
ಆ, ಇದೆಲ್ಲ ಬಟ್ಟೆಗಳು.
ಇಷ್ಟೊಂದು ಬಂದೈತಾ?
ಹ್ಮ್, ಇದು ಬಾಬಾದ ಫೋಟೋ, ಫೋಟೋ ಅಲ್ಲ, ವಿಗ್ರಹ.
ವಿಗ್ರಹ.
Let's open. Nice ಅಲ್ಲ?
ಹ್ಮ್.
ಚೆನ್ನಾಗೈತೆ.
ಚೆನ್ನಾಗಿ ಬಂದಿದೆಯಲ್ಲ ಗೈಸ್, ಚೆನ್ನಾಗಿ ಬಂದಿದೆಯಲ್ಲ ಗೈಸ್, ಮಸ್ತ್. ಇದು ಡೈಲಿ ಒಂದೊಂದು ಡ್ರೆಸ್ ಎಲ್ಲ ಹಾಕ್ಬಿಟ್ಟು ಪೂಜೆ ಮಾಡೋದು ಥರ್ಸ್ಡೇ ಥರ್ಸ್ಡೇ. ನಂಗೆ ಇಷ್ಟ ಆಯಿತು. ನಾಳೆ ಥರ್ಸ್ಡೇ ನೋಡ್ದಾ, ನಾಳೆ ಥರ್ಸ್ಡೇ ಪೂಜೆ ಮಾಡ್ತೀನಿ.
ಹಾಂ, ಪೂಜೆ ಮಾಡಿ.
ಹ್ಞೂ ಅಷ್ಟೇ. ಯಾವ ಸ್ಯಾರಿ ತಗೊಂಡ್ರು ಮತ್ತು ಏನು ಅಂತ ಹೇಳಿ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹಾಕ್ತೀನಿ. ಯಾಕಂದರೆ ಇವಾಗೇ ಎಲ್ಲ ಸ್ಯಾರಿ ಎಲ್ಲ ಹಾಕ್ಬಿಟ್ರೆ ಅದು ಒಂದು ಎಕ್ಸೈಟ್ಮೆಂಟು, ಒಂದು ಸಸ್ಪೆನ್ಸ್ ಅನ್ನೋದು ಇರಲ್ಲ ಇರಲ್ಲ ಅದಕ್ಕೋಸ್ಕರ ಆಗ್ತಾ ಇಲ್ಲ. ಒಂದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಬಂದ್ವಿ, ಆ್ಯಂಡ್ ಇನ್ನೊಂದು ಬಂದು ನಮ್ಮ ಮಾವ ಅವರು ಗುರುಪ್ರವೇಶಕ್ಕೆ ತಂದಿದ್ದು. ಸೊ ಎರಡೂ ನಂಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಮ್ಮ ಮಮ್ಮಿ ಹತ್ರ ಇಲ್ಲದೇ ಇರೋ ಕಲರ್ ಹುಡ್ಕಿ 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 ಅದ್ರಲ್ಲಿ ತೊಗೊಂಡಿದ್ದು ನಾನು. ನಮ್ಮ ಮಮ್ಮಿನೂ ಹುಡುಕ್ತರು. ನಮ್ಮ ಮಮ್ಮಿ ರೇಷ್ಮೆ ಸೀರೆ ಬೇಡ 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 ಅಂತ ಹೇಳ್ತಾ ಇದ್ರು, ಬಟ್ ಸ್ಟಿಲ್ ಇರಲಿ, ಚೆನ್ನಾಗಿರುತ್ತೆ. ನಮ್ಮ ಮಮ್ಮಿ ಇರೋದು ಒಬ್ಬಳೇ ಮಗಳು ಅಲ್ವಾ, ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗಲಿ. ಫಸ್ಟ್ ಟೈಮ್ ನಮ್ಮ ತಾತ ಅವ್ರ ಮನೇಲಿ ಏನಾದರೂ ಒಂದು ಹಾಂ ಹ್ಞೂ ಹಾಯ್ ಮಾಡು,
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಒಂದು ಫಂಕ್ಷನ್ ಬಂದೆ ಚಿನಿ, ಒಂದು ಫಂಕ್ಷನ್ ಅಂತ ನಡೀತಾ ಇರೋದು ಫಸ್ಟ್ ಟೈಮ್ ನಮ್ಮ ತಾತ ಅವ್ರ ಮನೇಲಿ. ಅದಕ್ಕೋಸ್ಕರ ಏನಾದರೂ ಚೆನ್ನಾಗಿ ರೆಡಿ ಆಗಲಿ, ನಮ್ಮ ಮಮ್ಮಿನೂ ಚೆನ್ನಾಗಿ ಕಾಣಿಸ್ಲಿ ಎಲ್ಲರ ಥರ ಅಂದ್ಬಿಟ್ಟು ತಂದ್ವಿ. ಸೊ ನಮ್ಮ ಮಮ್ಮಿ ಯಾವತ್ತೂ ಎಲ್ಲೂ ಅಷ್ಟೊಂದೆಲ್ಲ ರೆಡಿಯಾಗಿ ಶೋ ಆಫ್ ಮಾಡೋದು ಎಲ್ಲ ಇಲ್ಲ, ಅದಕ್ಕೋಸ್ಕರನೇ ತಂದಿದ್ದು. ಎಸ್ ಗೈಸ್, ನಮ್ಮ ಮಮ್ಮಿ ಖುಷಿ ಆಗುತ್ತೆ ಅಂದ್ಬಿಟ್ಟು ನಮ್ಮ ಮಾವ ಅವರೇ ಕೊಡ್ಸಿರೋದು ಆ ಸ್ಯಾರಿ. ಹೇಳು ಏನು ಅದು ತೋರಿಸ್ಬೇಕಾ?
ಇಲ್ಲಿ ಅಂತೆ ನೋಡ್ಬಿಡಿ.
ನೋಡಿ ಗೈಸ್, ಇವಳು ಪಾಪ್ಕಾರ್ನ್ ಮಾಡ್ಕೊಂಡು ತಿಂತಾವಳೆ ಅಷ್ಟೇ. ಹ್ಞೂ ಹೇಳು ಗೈಸ್, ಹೆಂಗೆ ತಿನ್ನೋದು ತೋರಿಸು. ಹಾಂ ನೋಡಿ ಗೈಸ್, ಹಿಂಗೆ ಎತ್ಕೋಬೇಕು, ಆಮೇಲೆ ಹಿಂಗೆ ಬಾಯಿಗೆ ಹಾಕೋಬೇಕು, ಆಮೇಲೆ ತಲೆ ಮೇಲೆ ಕೈ ಇಕ್ಕೊಬೇಕಾ ತಿನ್ನೋದಿಕ್ಕ? ಛೀ ಗಲೀಜ್ ಅಷ್ಟೇ ಗೈಸ್. ಅದಕ್ಕೋಸ್ಕರ ನಮ್ಮ ಮಮ್ಮಿನೂ ಚೆನ್ನಾಗಿ ಕಾಣಿಸ್ಲಿ ಅಂದ್ಬಿಟ್ಟು ಚೆನ್ನಾಗಿರೋ ಸ್ಯಾರಿನ ಪರ್ಚೇಸ್ ಮಾಡಿದ್ದೀವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಯಾರಿ ಅಂತೂ. ಕಲೆಕ್ಷನ್ಸೇ ಇರಲಿಲ್ಲ ಗೈಸ್ ಸುದರ್ಶನಲ್ಲಿ ಎಲ್ಲ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಎಲ್ಲ ಚೆನ್ನಾಗಿ ಆದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಹುಡ್ಕಿ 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 ಸಾಕಾಯಿತು. ಒಂದು ಹಾಫ್ ಆನ್ ಅವರಲ್ಲಿ ಶಾಪಿಂಗ್ ಮಾಡಿಬಿಟ್ರಿ, ಬಟ್ ಸ್ಟಿಲ್ ಯಾವ್ದು ತಗೊಳೋದು ಏನು ಬಿಡೋದು ಅಂತಾನೆ ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿ ಥರ ಇದೆ ಅದು. ಅದಕ್ಕೆ ಆರೆಂಜ್ ಬಾರ್ಡರು, ಒಂದು ರೇಶ್ ರೇಷ್ಮೆ ಸೀರೆ ಅದು, ಇನ್ನೊಂದು ಬಂದು soft silk dark green, dark ಗ್ರೀನ್ಗೆ pink colour border,
soft silk ಅಲ್ಲ, Mysuru silk.
Mysuru silk.
Slow baby,
ಅದಕ್ಕೆ ತುಂಬ ಚೆನ್ನಾಗಿರೋದು ಸಿಕ್ಕಿದೆ. ನನಗಂತೂ ಫುಲ್ ಖುಷಿ ಖುಷಿ ಆಯಿತು ಚೆನ್ನಾಗಿರೋದು ಸಿಕ್ಕಿರೋದಕ್ಕೆ. ಆ್ಯಂಡ್ ಇವಾಗ ನಮ್ಮ ಶುಕಿ ಅವ್ರು ಬಂದಿದ್ದಾರೆ. ಶುಕಿ ಅವರೇ ಬನ್ನಿ, ಅಯ್ಯಮ್ಮಿ ಮಾತಾಡಿ ಇಲ್ಲಿ ಗಾಯ್ಸ್ ಹತ್ರ.
ಬೇಬಿ ನೀನು ಅದು ತಿನ್ಬೇಡ, ಅದು ಗಟ್ಟಿದು. ಇದು ತಿನ್ನು.
ಚೆನ್ನಾಗಿದೆ ಗೈಸ್ ಇದು ಯಾವುದೋ ಪಾಪ್ಕಾರ್ನು.
ಅದು ಗಟ್ಟಿ ತಿನ್ಕುಡ್ದು.
ಏ, ನೀ ಏನಕ್ಕೆ ಗಟ್ಟಿ ತಿಂತಾ ಇರೋದು?
ಎಲ್ಲ ಅದು ತಿನ್ಕುಡ್ದು, ಅದು ಬೀಜ ಅದು ತಿನ್ನು.
ನೀನೇನು ದೊಡ್ಡ ಹುಡುಗಿನಾ? ಹಾಯ್ ಮಾಡು ಗೈಸ್ಕ. ಮಾತಾಡ್ ಬಾರ ಇಲ್ಲಿ.
ಹಾಯ್ ಫ್ರೆಂಡ್ಸ್, ನಾವು ಪಾಪ್ಕಾರ್ನ್ ತಿಂತಾ ಇದ್ದೀವಿ ಅಂತೀನಿ.
ಹೆಂಗ್ ತಿನ್ನೋದು?
ಹಲೋ,
ಬಾಯಿ
ಮಾಡಿದೀನಿ ನೋಡಿ ಎರಡು ಸತಿ.
ಬಾಯಿ ಕಂದ.
ಸಾಯಂಕಾಲ ಏಳುವರೆ, ಏಳು ಹತ್ತೊಂಬತ್ತು ಮಾಡಿರೋದು.
ಏನೋ ಒಂದು ಕೊಡ್ತೀನಿ ಚಿಚ್ಚಿ ಹತ್ರ ಬಂದ್ರೆ, ನಿಜವಾಗ್ಲು ಪ್ರಾಮಿಸ್.
ಹಾಂ,
ಬಂದ್ರೆ ಚಿಚ್ಚಿ ಹತ್ರ ಕೊಡ್ತೀನಿ, ಇಲ್ಲಾಂದ್ರೆ ಕೊಡಲ್ಲ.
ಮಾಡಿದೆ ನಾನು.
Off, bye guys.
ನಿಜ ಮಾಡಿದೀನಿ, ಬೇಕಾ ಸ್ಕ್ರೀನ್ ಶಾಟ್ ಕಳಿಸ್ತೀನಿ ನೋಡು.
ಸೊ ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ please make sure that you like, share, comment and subscribe. Bye.